ಆತ್ಮೀಯ ದ್ವಿತೀಯ PUC ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗಾಗಲೇ ನೀವು ಪೂರ್ವ ಸಿದ್ಧತಾ ಪರೀಕ್ಷೆಯನ್ನು ಬರಿತಾ ಇದ್ದೀರಿ. ನಾಳೆ ಸೋಮವಾರದ ದಿನ ಪೂರ್ವ ಸಿದ್ಧತಾ ಪರೀಕ್ಷೆ ರಾಜ್ಯಶಾಸ್ತ್ರ ವಿಷಯಕ್ಕೆ ಸಂಬಂಧಿಸಿದಂಗೆ ನೀವು ತಯಾರಿ ನಡೆಸ್ತಾ ಇದ್ದೀರಿ. ಹಾಗಾಗಿರೋದ್ರಿಂದ ನಾನಿವತ್ತು ನಿಮಗೆ ಪೂರ್ವ ಸಿದ್ಧತಾ ಪರೀಕ್ಷೆನೂ ಆಯಿತು, ಅದೇ ರೀತಿಯಾಗಿ ವಾರ್ಷಿಕ ಪರೀಕ್ಷೆ ಹಿತದೃಷ್ಟಿಯಿಂದಲೂ ಆಯಿತು, ಅತಿ ಮಹತ್ವದ 5 ಮತ್ತು 10 ಅಂಕಗಳ ಪ್ರಶ್ನೆಗಳನ್ನು ಮಾತ್ರ ಇಲ್ಲಿ ಹೇಳ್ತಾ ಇದ್ದೀನಿ. ಬಿಡಿಸುವಂಥ ವಿಚಾರಕ್ಕೆ ಸಂಬಂಧಿಸಿದಂಗೆ ಮತ್ತೆ ವಾರಕ್ಕೊಂದು ಎರಡು ವಿಡಿಯೋಗಳನ್ನು ಮಾಡಿ ನಿಮ್ಗೇನು ಮಾಡ್ತಾ ಇದ್ದೀನಿ ಅಂತಂದ್ರೆ ಯಾವ ರೀತಿಯಾಗಿ ಉತ್ತರ ಬಿಡಿಸ್ಬೇಕು ಅಂತ ಹೇಳ್ತಾ ಹೋಗ್ತಾ ಇದ್ದೀನಿ. ಸಾಕಷ್ಟು ವಿದ್ಯಾರ್ಥಿನಿಯರು ವಿದ್ಯಾರ್ಥಿಗಳು ನನಗೇನು ಹೇಳ್ತಾ ಇದ್ದಾರಪ್ಪ ಅಂದರೆ ಇಂಪಾರ್ಟೆಂಟ್ ಕ್ವಶನ್ ಮೊದಲು ಬಿಡ್ರಿ ಮೇಡಮ್ ಅವರ ಅಂತ. ಹಾಗಾಗಿ ನಾ ಏನು ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ ಅತಿ ಮಹತ್ವದ ಪ್ರಶ್ನೆಗಳನ್ನು ಇಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಈಗ ಮೊದಲನೇ ಅಧ್ಯಾಯದೊಳಗೆ ಬರುವಂತಹ ಪ್ರಶ್ನೆ ಯಾವುದಪ್ಪ ಅಂತಂದ್ರೆ 1947ರ ಭಾರತ ಸ್ವಾತಂತ್ರ್ಯ ಕಾಯ್ದೆಯ ಕುರಿತು ತಿಳಿಸಿ ಅಂತ. ಇನ್ನು ಎರಡನೇ ಅಧ್ಯಾಯದೊಳಗ ಪ್ರತ್ಯಕ್ಷ ಚುನಾವಣೆಯ ಲಕ್ಷಣಗಳನ್ನು ತಿಳಿಸಿ ಅಂತ. ಮತ್ತು ಅದೇ ಇದಕ್ಕೆ ಸಂಬಂಧಿಸಿದಂಗೆ ರಾಜಕೀಯ ಪಕ್ಷಗಳ ಕಾರ್ಯಗಳನ್ನು ತಿಳಿಸಿ ಅನ್ನೋ ರೀತಿಯಲ್ಲಿ ಪ್ರಶ್ನೆ ಬರ್ಲಾಗ್ತದ. ಇನ್ನು ಮೂರನೇ ಅಧ್ಯಾಯದೊಳಗ ನಾಗರಿಕ ಸೇವಾ ವರ್ಗದ ಲಕ್ಷಣಗಳನ್ನು ತಿಳಿಸಿ ಅಂತ ಬರ್ತದೆ. ಇನ್ನು ಅದೇ ರೀತಿಯಾಗಿ ದಲಿತ ಚಳುವಳಿಗೆ ಕಾರಣಗಳು ಮತ್ತು ರಾಜಕೀಯ ಪರಿಣಾಮಗಳು ನಾಲ್ಕನೇ ಅಧ್ಯಾಯದೊಳಗೆ ಬರ್ತಾ ಇದೆ. ಈ ವಿಷಯಕ್ಕೆ ಸಂಬಂಧಿಸಿದಂಗೆ ಈ ಪಾಠದೊಳಗೆ ಮಹಿಳಾ ಚಳುವಳಿ, ಆಮೇಲೆ ಕಾರ್ಮಿಕ ಚಳುವಳಿ, ಈ ರೀತಿಯಾಗಿ ಬರುವಂಥ ಚಳುವಳಿಗಳಿದಾವೆ. ಹಿಂದುಳಿದ ಚಳುವಳಿ, ಇವು ಸ್ವಲ್ಪ ನೀವೇನು ಮಾಡ್ಕೊಳ್ಬೇಕಪ್ಪ ಅಂತಂದ್ರೆ ನೋಡ್ಕೊಳ್ಳೇಬೇಕಾಗ್ತದೆ. ಯಾಕಂದ್ರೆ ಇದರಲ್ಲಿ ಅಟ್ಲೀಸ್ಟ್ 2 ಪ್ರಶ್ನೆಗಳು ನಮ್ಮ ಕಣ್ಣಿಗೆ ಬರ್ತದೆ, ಕಾಣ್ತದೆ. ಇನ್ನು ಐದನೇ ಅಧ್ಯಾಯದೊಳಗೆ ರಾಷ್ಟ್ರ ನಿರ್ಮಾಣದ ಅಗತ್ಯ ಅಂಶಗಳು ಮತ್ತು ತೊಡಕುಗಳು ಅಂತ ಬರ್ತದೆ. ಅದರಲ್ಲಿ ಆ ಒಂದು ವಿಷಯವನ್ನು ನೀವು ನೋಡ್ಕೊಳ್ಬೇಕಾಗ್ತದೆ. ಇನ್ನು ಅದೇ ರೀತಿಯಾಗಿ ಸಮ್ಮಿಶ್ರ ಸರ್ಕಾರದ ಲಕ್ಷಣಗಳು ಅಥವಾ ಗುಣಗಳು ಮತ್ತು ಅವಗುಣಗಳನ್ನು ತಿಳಿಸಿ ಅನ್ನೋ ರೀತಿಯಲ್ಲಿ ಪ್ರಶ್ನೆಗಳು ನಮಗೆ ನೋಡ್ಕೊಳ್ಬೇಕಾಗ್ತದೆ. ಇನ್ನು ಆರನೇ ಅಧ್ಯಾಯ ವಿಷಯ ಬಂತು ಅಂತಂದಾಗ ಅಸ್ಮಿತೆ ರಾಜಕಾರಣಕ್ಕ ಉಗಮದ ಕಾರಣಗಳನ್ನು ತಿಳಿಸಿ ಅಂತ ಬರ್ತದೆ. ಇನ್ನು ಏಳನೇ ಅಧ್ಯಾಯದಲ್ಲಿ ಜಾಗತೀಕರಣ, ಖಾಸಗೀಕರಣ ಮತ್ತು ಉದಾರೀಕರಣ ಅಂತದ. ಈ ಮೂರುಗಳನ್ನು ನೀವು ಕಂಪಲ್ಸರಿ ನೋಡ್ಕೊಳ್ಳೇಬೇಕು. ಯಾಕಂದ್ರೆ ಒಂದು 10 ಅಂಕದೊಳಗೆ ಬರ್ತದ ಮತ್ತು ಒಂದು 5 ಅಂಕದೊಳಗೆ ಬರ್ತಾ ಇದೆ. ಹಾಗಾಗಿರೋದ್ರಿಂದ ಅತಿ ಮಹತ್ವವನ್ನು ಕೊಟ್ಟು ನೀವೇನು ಮಾಡಬೇಕು, ಈ ಏಳನೇ ಅಧ್ಯಾಯದೊಳಗೆ ನೋಡ್ಕೊಳ್ಬೇಕಾಗ್ತದೆ.
ಇನ್ನು 8ನೇ ಅಧ್ಯಾಯಕ್ಕೆ ಸಂಬಂಧಿಸಿದಂಗೆ ನಾವು ನೋಡ್ತಾ ಹೋಗಿದ್ದಾದ್ರೆ ಅಂತಾರಾಷ್ಟ್ರೀಯ ಮೂಲ ಪರಿಕಲ್ಪನೆಗಳ ಕುರಿತು ಬರೆಯಿರಿ ಅಂತ ಬರ್ತದ, ಅಥವಾ ತತ್ವಗಳನ್ನು ಸಹ ಕೇಳುವಂಥ ಚಾನ್ಸಸ್ ಇರ್ತದೆ. ಇನ್ನು 9ನೇ ಅಧ್ಯಾಯಕ್ಕೆ ಸಂಬಂಧಿಸಿದಂಗೆ ಭಾರತ ಮತ್ತು ಸಾರ್ಕ್ ನಡುವಿನ ಸಹಕಾರದ ಕುರಿತು ಬರೆಯಿರಿ ಅನ್ನೋ ರೀತಿಯಲ್ಲಿ ಪ್ರಶ್ನೆಗಳು ಬರ್ತಾ ಇದೆ. ಇನ್ನು ಇದೇ ಒಂದು ವಿಷಯಕ್ಕೆ ಸಂಬಂಧಿಸಿದಂಗೆ ನಾನು ಆಗಲೇ ಹೇಳಿದೆ, ಭಾರತದ ವಿದೇಶಾಂಗ ನೀತಿಯ ಮೂಲ ತತ್ವಗಳು ಅಥವಾ ಪ್ರಾಮುಖ್ಯತೆ, ಇದನ್ನ ಏನು ಮಾಡ್ತಾರಪ್ಪ ಅಂತಂದ್ರೆ ಕೇಳ್ತಾ ಹೋಗ್ತಾ ಇದ್ದಾರೆ. ಇವೆಲ್ಲ ಪ್ರಶ್ನೆಗಳು ಯಾವುದಕ್ಕೆ ಬರ್ತದಪ್ಪ ಅಂತಂದ್ರೆ 10 ಅಂಕದ ಪ್ರಶ್ನೆಗಳನ್ನು ಈಗ ಹೇಳ್ತಾ ಇದ್ದೀನಿ, 5 ಅಂಕದ ಪ್ರಶ್ನೆಗಳನ್ನು ನಾನು ಹೇಳ್ಕೊಂಡೆ. ಇನ್ನು ಇವುಗಳಲ್ಲಿ ನಮಗೆ ಬರುವಂಥ ಪ್ರಶ್ನೆಗಳು 6 ಪ್ರಶ್ನೆಗಳನ್ನು ಮಾತ್ರ ಬರಿಬೇಕಾಗ್ಯದ, 9 ಪ್ರಶ್ನೆಗಳು ನಿಮ್ಗೆ ಕೊಟ್ಟಿರ್ತಾರೆ ಅನ್ನುವಂಥದ್ದು ಗೊತ್ತಿರಲಿ. ಇನ್ನು 10 ಅಂಕಕ್ಕಾಗಿ 2, 5, 7, 8 ಅಧ್ಯಾಯದಲ್ಲಿ ನಮಗೇನು ಮಾಡ್ಬೇಕಾಗ್ಯದಪ್ಪ ಅಂತಂದ್ರೆ ಪ್ರಶ್ನೆಗಳನ್ನು ನೋಡ್ಕೊಳ್ಬೇಕಾಗಿದೆ. ಹಾಗಾಗಿರೋದ್ರಿಂದ ಇಲ್ಲಿ 10 ಅಂಕಕ್ಕಾಗಿ ಭಾರತ ಪಕ್ಷ ಪದ್ಧತಿಯ ಸ್ವರೂಪ ಕುರಿತು ವಿವರಿಸಿ ಅಂತ ನಾವು ನೋಡ್ಕೊಳ್ಬೇಕಾಗ್ತದೆ. ಇನ್ನು ಈ 5ನೇ ಅಧ್ಯಾಯದೊಳಗ ರಾಷ್ಟ್ರ ನಿರ್ಮಾಣ ಕಾರ್ಯದಲ್ಲಿ ಎದುರಾಗುವ ಅಡಚಣೆಗಳು ಮತ್ತು ಅವುಗಳ ನಿವಾರಣೋಪಾಯಗಳನ್ನು ಕುರಿತು ಬರೆಯಿರಿ ಅಂತ ಕಾಣಿಸ್ತದೆ. 7ನೇ ಅಧ್ಯಾಯದಲ್ಲಿ ಈಗಾಗಲೇ ಹೇಳಿದ ಪ್ರಕಾರ ಏನಪ್ಪಾ ಅಂತಂದ್ರೆ ಖಾಸಗೀಕರಣ, ಉದಾರೀಕರಣ, ಜಾಗತೀಕರಣಕ್ಕೆ ಸಂಬಂಧಿಸಿದಂಗೆ ಯಾವುದಾದ್ರೂ ಒಂದು ರಾಜಕೀಯ ಪರಿಣಾಮಗಳು ಸಹ ಬೀಳ್ತದೆ, ಪ್ರಾಮುಖ್ಯತೆ ಮತ್ತು ರಾಜಕೀಯ ಪರಿಣಾಮಗಳು. ಇನ್ನು 8ನೇ ಅಧ್ಯಾಯಕ್ಕೆ ಸಂಬಂಧಿಸಿದಂಗೆ ನಾವು ನೋಡಿದ್ದ ಆದ್ರೆ ಅಂತಾರಾಷ್ಟ್ರೀಯ ಸಂಬಂಧಗಳ ಬಗ್ಗೆ ಅಲ್ಲೇ ಪ್ರಾಮುಖ್ಯತೆ ವಿವರಿಸಿ ಅಂತ, ಅಥವಾ ವಿಶ್ವಸಂಸ್ಥೆಯ ರಚನೆ ಮತ್ತು ಕಾರ್ಯಗಳನ್ನು ವಿವರಿಸಿ ಅನ್ನೋ ರೀತಿಯಲ್ಲಿ ಅಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಪ್ರಶ್ನೆಗಳು ಬರ್ತಾ ಇವೆ. ಈ ಎಲ್ಲ ಪ್ರಶ್ನೆಗಳನ್ನು ನಾನು ಯಾಕೆ ಹೇಳ್ತಾ ಇದ್ದೀನಪ್ಪ ಅಂತಂದ್ರೆ ಈ ಪರೀಕ್ಷೆ ಹಿತದೃಷ್ಟಿಯಿಂದ ನೀವು ಈಗಲೇ ಇವುಗಳನ್ನು ನೋಡ್ಕೊಂಡ್ರಿ ಅಂತಂದ್ರೆ ಅತಿ ಮಹತ್ವದ ಪ್ರಶ್ನೆಗಳು ನಿಮಗೆ ಅರ್ಥ ಆಗ್ತದೆ. Okay, thank you very much ನೀವೆಲ್ಲ ಕೇಳಿದ್ದಕ್ಕೆ, ನೋಡಿದ್ದಕ್ಕೆ. ಆಮೇಲೆ ನಿಮಗೆ ಇಷ್ಟ ಆಯಿತು ಅಂತಂದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ.